ದೇಶದಲ್ಲಿ ಕಾಂಗ್ರೆಸ್ ಶಕ್ತಿ ಕಳ್ಕೊಳ್ತಾ ಇದೆ. ಬಿಜೆಪಿಯನ್ನು ಎದುರಿಸುವಂತಹ ಶಕ್ತಿ ಕಾಂಗ್ರೆಸ್ಗೆ ಕಾಣ್ತಾ ಇಲ್ಲ. ಪ್ರತಿನಿತ್ಯವೂ ಸಹ ಕುಸಿತಾ ಹೋಗ್ತಾ ಇದೆ. ಪ್ರಬಲವಾದಂತಹ ಒಬ್ಬ ನಾಯಕ ಇಲ್ಲದಂತಹ ಪರಿಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ ಅಂತಂದ್ರೆ ನಾವು ಯೋಚನೆ ಮಾಡಬೇಕು, ರಾಷ್ಟ್ರೀಯ ಪಕ್ಷ, ಪುರಾತನವಾದಂತಹ ಪಕ್ಷ ಈ ರೀತಿಯಾದಂತಹ ಸ್ಥಿತಿಗೆ ಬರುತ್ತೆ ಅಂತೇಳಿ. ದೆಹಲಿಯ ಎಪ್ಪತ್ತು ಸ್ಥಾನಗಳಲ್ಲಿ ಅರವತ್ತೈದಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಠೇವಣಿ ಕಳ್ಕೊಳ್ಳುತ್ತೆ ಅಂತಂದ್ರೆ ಈ ಪಕ್ಷದ ದುಸ್ಥಿತಿ ಯಾವ ರೀತಿ ಇದೆ ಅಂತ ಯೋಚನೆ ಮಾಡಿ. ರಾಹುಲ್ ಗಾಂಧಿ ಮುಖವನ್ನ ತೋರಿಸಿ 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 ಬಂದು ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಈ ಸಾರಿ ಪ್ರತಿಪಕ್ಷದ ನಾಯಕರಾಗಿ ಪ್ರಬಲವಾಗಿ ಎದುರಿಸ್ತಾ ಇದ್ರು ಸಹ ದೇಶದಲ್ಲಿ ಪಕ್ಷವನ್ನ ಸಂಘಟನೆ ಮಾಡುವಂತಹ ಶಕ್ತಿ ಕಳ್ಕೊಂಡಿದ್ದಾರೆ. ಇವತ್ತು ಒಬ್ಬ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ರಾಜ್ಯ ರಾಷ್ಟ್ರಾಧ್ಯಕ್ಷರನ್ನ ಮಾಡಿದ್ದಾರೆ. ರಾಷ್ಟ್ರಾಧ್ಯಕ್ಷರಾದರೂ ಸಹ ಪಕ್ಷವನ್ನ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ಬಿಹಾರದ ಚುನಾವಣೆ ಇದೆ, ಬಿಹಾರದಲ್ಲೂ ಸಹ ಅಲ್ಲಿ ಮೈತ್ರಿ ಮಾಡ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೂ ಸಹ ಕಾಂಗ್ರೆಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದೆ. ಹಾಗಾದ್ರೆ ದೇಶದಲ್ಲಿ ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ ಬಿಟ್ಟರೆ ಎಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿಲ್ಲ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಇದಾರಲ್ಲ, ಇಂಥವರು ಬ ಕಾಂಗ್ರೆಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಬೇಕು, ವಿಷಯ ತಿಳ್ಕೊಂಡಿರುವಂಥವ್ರಾಗಬೇಕು, ಯುವಕರನ್ನ ಅಟ್ರಾಕ್ಟ್ ಮಾಡುವಂಥವ್ರಾಗಬೇಕು. ಇಂತಹ ಸಂತೋಷ್ ಲಾಡ್ ಅಂತವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾದರೆ, ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡ್ರೆ ಖಂಡಿತವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನ ಕೊಡ್ಬೋದು. ಅದು ಬಿಟ್ಟರೆ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರತಿನಿತ್ಯವೂ ಸಹ ಕುಸಿ ಕುಸಿಯುವ ಗ್ರಾಫ್ಗೆ ಹೋಗ್ತಾ ಇದೆ ಹೊರತು ಮೇಲೇರ್ತಾ ಇಲ್ಲ. ಸಂಘಟನೆ ಗೊತ್ತಿಲ್ಲ ಇವರಿಗೆ. ಅಧಿಕಾರಕ್ಕೆ ಬಂದ ತಕ್ಷಣನೇ ವಿಚಾರಗಳು ನಾವೇ ಮೇಲು ನಾವೇ ಮೇಲು ಅಂತ ಹೇಳ್ಬಿಟ್ಟು ಏನೋ ಕುಟುಂಬ ರಾಜಕಾರಣ ಇರ್ಬೋದು, ಪಕ್ಷ ಏನೋ ಕಾರ್ಯಕರ್ತರನ್ನ ಮರೆಯೋದಿರ್ಬೋದು, ತಾವು ಕೊಟ್ಟಂತಹ ಮಾತುಗಳನ್ನು ಉಳಿಸ್ಕೊಳ್ದೇ ಇರುವಂಥದ್ದು ಎಲ್ಲವೂ ಸಹ ಇವತ್ತು ಕಾಂಗ್ರೆಸ್ ಪಕ್ಷದ ವೈಫಲ್ಯಕ್ಕೆ ನೇರ ಕಾರಣ. ಎಂತಹ ಪಕ್ಷ ರೀ! ಇಡೀ ದೇಶ ಸ್ವತಂತ್ರ ಬಂದಾಗಿನಿಂದಲೂ ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ದೇಶವನ್ನ ಆಳಿರುವಂಥದ್ದು. ಇಂದಿರಾ ಗಾಂಧಿ ಅಂತಹ ದಿಟ್ಟ ಪ್ರಧಾನಮಂತ್ರಿ ಆಗಿದ್ದಂತಹ ಪಕ್ಷ ಇವತ್ತು ಇಂತಹ ಹೀನಾಯ ಸ್ಥಿತಿಗೆ ಬರುತ್ತೆ. ದೆಹಲಿನಲ್ಲಿ ಒಂದೇ ಒಂದು ಸ್ಥಾನ ಗೆಲ್ಲಕ್ಕೆ ಆಗಲ್ಲ ಅಂತಂದಾಗ ಈ ಪಕ್ಷ ವಿಸರ್ಜನೆ ಮಾಡೋದು ಒಳ್ಳೇದಲ್ವಾ? ಈ ಪಕ್ಷವನ್ನು ವಿಸರ್ಜನೆ ಮಾಡೋದು ಒಳ್ಳೇದಲ್ವಾ? ಕಟ್ಟಬೇಕ್ರಿ. ಬರೀ ಮಾತು ಭಾಷಣದಿಂದ ಯಾವ ಕೆಲಸನೂ ಆಗೋದಿಲ್ಲ. ಉತ್ತರ ಪ್ರದೇಶದಂತ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಯಾವುದು ಲೋಕಸಭೆಯಲ್ಲಿ ಇನ್ನೊಂದು ಪಕ್ಷವನ್ನು ಅವಲಂಬಿಸುತ್ತೆ, ಎರಡು ಸೀಟು ಮೂರು ಸೀಟುಗೋಸ್ಕರವಾಗಿ ಇನ್ನೊಬ್ಬರನ್ನ ಅವಲಂಬಿಸುತ್ತೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾವ ಸ್ಥಿತಿಗೆ ಹೋಗಿದೆ? ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಾಣಿಸ್ತಾ ಇದೆ. ಬಿಜೆಪಿ ವಾಮ ಮಾರ್ಗದಿಂದ ಬರುತ್ತೋ ಮತ್ತೊಂದು ಮಾರ್ಗದಿಂದ ಬರುತ್ತೋ ಅದು ಸೆಕೆಂಡರಿ. ಆದರೆ ಅವರು ಯಾವ ಹಾದಿನಲ್ಲಿ ಹೋಗ್ತಾ ಇದ್ದಾರೆ? ಜನರನ್ನ ತಲುಪಬೇಕು, ಗ್ರಾಮ ಮಟ್ಟಕ್ಕೆ ತಲುಪಬೇಕು. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನೆಟ್ವರ್ಕ್ ಇದೆ, ಪ್ರಯೋಜನ ಇಲ್ಲ. ನೆಟ್ವರ್ಕ್ ಇದೆ, ಪ್ರಯೋಜನ ಇಲ್ಲ.
ನಾವು ಇಡೀ ದೇಶದಲ್ಲಿ ಕಾಣ್ತಾ ಹುಡುಕಿದ್ರೆ, ಇಡೀ ದೇಶದಲ್ಲಿ ದುರ್ಬೀನ್ ಹಾಕಿ ಹುಡುಕಿದ್ರು ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಮರ್ಥವಾದಂತಹ ನಾಯಕ, ಜನರನ್ನ ಸೆಳೆಯಬಹುದಂತ ನಾಯಕ ಕಾಣ್ತಾ ಇಲ್ಲ, ಒಬ್ಬ ಯುವ ನಾಯಕ ಕಾಣ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಇನ್ನೂ ಹಳೆ ಕಾಲದಲ್ಲಿದ್ದಾರೆ, ಅವ್ರಿಗಿನ್ನೂ ಸೋಷಿಯಲ್ ಮೀಡಿಯಾ ಗೊತ್ತಿಲ್ಲ, ಅವ್ರಿಗೆ ವಾಟ್ಸಾಪ್ ಗೊತ್ತಿಲ್ಲ, ಫೇಸ್ಬುಕ್ ಗೊತ್ತಿಲ್ಲ, ಯೂಟ್ಯೂಬ್ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಗೊತ್ತಿಲ್ಲ. ಅಂಥವ್ರನ್ನ ರಾಷ್ಟ್ರ ರಾಜ್ಯ ರಾಷ್ಟ್ರಾಧ್ಯಕ್ಷರು ಮಾಡಿದ್ದಾರೆ. ಅವರು ಅವರ ರೀತಿಯಲ್ಲಿ ಸಂಘಟನೆ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಇವತ್ತಿನ ಸ್ಥಿತಿಗೆ ಇವತ್ತಿನ ಸ್ಥಿತಿಗೆ ಬೇಕಾಗಿರುವುದು ಈ ಸಂತೋಷ್ ಲಾಡ್ ಅಂತವರು. ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಯುವ ನಾಯಕರೆಲ್ಲವೂ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಮತ್ತೇನ್ ಮಾಡ್ಲಿಕ್ಕೆ ಸಾಧ್ಯ? ಪ್ರಿಯಾಂಕಾ ಗಾಂಧಿ ಅವರು ಚಾರು ಮೂಡಿಸ್ ಮೂಡಿಸಿದ್ರು ಮೂಡಿಸಿದ್ರು ಸಹ ಪ್ರಿಯಾಂಕಾ ಗಾಂಧಿ ಅವರು ಏನು ತಳಮಟ್ಟದ ಸಂಘಟನೆಗೆ ಮುಂದೆ ಬರ್ತಾ ಇಲ್ಲ. ಅವರು ಲೋಕಸಭೆಯಲ್ಲಿ ನಿಂತ್ಕೊಂಡು ಒಂದು ಪ್ರಶ್ನೆಗಳನ್ನ ಕೇಳಬಹುದು ಬಿಟ್ರೆ ಚುನಾವಣಾ ಸಮಯದಲ್ಲಿ ಓಟುಗಳಾಗಿ ಪರಿವರ್ತನೆ ಆಗ್ತಾ ಇಲ್ಲ. ಒಂದು ವೇಳೆ ದೆಹಲಿನಲ್ಲಿ ಆಮ್ ಆದ್ಮಿ ಪಕ್ಷ ಜೊತೆ ಮೈತ್ರಿ ಮಾಡ್ಕೊಂಡಿದ್ರೆ ಬಹುಶಃ ಬಿಜೆಪಿಗೆ ಟಕ್ಕರ್ ಕೊಡ್ಬೋದಾಗಿತ್ತು. ಅಲ್ಲಿಯೂ ಸಹ ಇಂಡಿಯಾ ಮೈತ್ರಿಕೂಟ ಅಂತ ಮಾಡ್ಕೊಂಡು ಅಲ್ಲಿಯೂ ಸಹ ಇವರು ಮೈತ್ರಿಕೂಟವನ್ನ ಸರಿಯಾಗಿ ನಡೆಸ್ಕೊಳ್ತಾ ಇರುವಂತದ್ದು. ಮಾತೆತ್ತಿದ್ರೆ ಮತ್ತೊಬ್ಬರನ್ನ ಟೀಕೆ ಮಾಡೋದು, ಇನ್ನೊಬ್ಬರನ್ನ ಟೀಕೆ ಮಾಡೋದು ಮಾಡ್ಕೊಂಡು ಇವರು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಇದೇ ರೀತಿ, ಕರ್ನಾಟಕದಲ್ಲೂ ಸಹ ಇದೇ ರೀತಿ ಆಡಳಿತ ಮುಂದುವರೆದ್ರೆ, ಇದೇ ರೀತಿ ಜನಾಕ್ರೋಶ ಮುಂದುವರೆದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಸಹ ಅಧಿಕಾರ ಕಳ್ಕೊಳ್ಳುತ್ತೆ, ಕರ್ನಾಟಕದಲ್ಲೂ ಅಧಿಕಾರ ಕಳ್ಕೊಳ್ಳುತ್ತೆ. ಇವತ್ತು ನೋಡಿ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಂದ ಹಣಕ್ಕೆ ಜನರಿಗೆ ಬರ್ತಾ ಇಲ್ಲ, ಅನ್ನಭಾಗ್ಯದ ಹಣ ಬರ್ತಾ ಇಲ್ಲ. ಇವರು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಎರಡು ಲಕ್ಷ ಎರಡು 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 ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದೀನಿ, ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಈ ಕಾರಣದಿಂದಾಗಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲೂ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಇದೆ. ಉಳಿದಿರುವ ಉಳಿದಿರುವಂತ ಒಂದು ತೆಲಂಗಾಣ ಮತ್ತೊಂದು ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಐದು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ತಾರೆ. ಹಾಗಾದ್ರೆ ಕಾಂಗ್ರೆಸ್ ಮುಕ್ತ ಭಾರತ ಆಗುತ್ತಾ? ಬಿ ಬಿಜೆಪಿಯವರು ಇಷ್ಟೊಂದು ವೈಫಲ್ಯ ಇಟ್ಕೊಂಡಿದ್ದಾರೆ, ಬಿಜೆಪಿ ಇಷ್ಟೊಂದು ಹಿಂಸೆ ಕೊಡ್ತಿದ್ರು ಸಹ ಅದನ್ನು ಸಮರ್ಥವಾಗಿ ಎದುರಿಸಕ್ಕೆ ಆಗದೇ ಇರುವಂತಹ ಕಾಂಗ್ರೆಸ್ ಪಕ್ಷ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಇದೆ. ಇವತ್ತು ಬೇಕಾಗಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿರುವುದು ಸಂತೋಷ್ ಲಾಡ್. ಯಾಕೆ ಸಂತೋಷ್ ಲಾಡ್ ವಿಚಾರವನ್ನ ಹೇಳ್ತೀವಿ ಅಂದ್ರೆ, ಆ ಸಂತೋಷ್ ಲಾಡ್ ಅವರ ಮಾತುಗಳನ್ನ ಅವರು ಪ್ರತಿಪಕ್ಷ ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಕ್ಷವನ್ನು ಅಂಕಿಅಂಶಗಳ ರೀತಿಯಲ್ಲಿ ಎದುರಿಸ್ತಾರಲ್ಲ, ಮೀಡಿಯಾಗಳನ್ನ ಪ್ರಶ್ನೆ ಮಾಡ್ತಾರಲ್ಲ, ಈ ಕಾರಣಕ್ಕೋಸ್ಕರವಾಗಿ ಇಂತಹ ಮನಸ್ಥಿತಿ ಉಳ್ಳಂತಹ ಒಬ್ಬ ನಾಯಕ ಬೇಕು ಅಂತ ಸಂತೋಷ್ ಲಾಡ್ ಅವರನ್ನೇ ರಾಷ್ಟ್ರಾಧ್ಯಕ್ಷ ಮಾಡಿದ್ರು ಏನು ಆ ರಾಷ್ಟ್ರಾಧ್ಯಕ್ಷ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ರೀತಿ ಲಾಭ ಆಗುತ್ತೆ. ಯಾಕಂದ್ರೆ ಅಂತಹ ಅಂಕಿ ಅಂಶ ಇರುವಂತಹ ಒಬ್ಬ ನಾಯಕ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೇಕು. ರಾಹುಲ್ ಗಾಂಧಿ ಅವರನ್ನ ಬಿಜೆಪಿಯವರು ಆರಂಭದಿಂದಲೂ ಅವರನ್ನ ಪಪ್ಪು ಅಂತೇಳಿ ಬಿಂಬಿಸ ಆಗಿದ್ದಾರೆ.
ಜನ ಸುಳ್ಳನ್ನ ನಂಬ್ತಾರೆ ಹೊರತು ಸತ್ಯವನ್ನ ನಂಬೋದಿಲ್ಲ. ಜನಕ್ಕೆ ಬೇಕಾಗಿರುವುದು ಅವರಿಗೆ ಅಟ್ರಾಕ್ಟ್ ಆಗಿರುವಂತಹ ಮಾತುಗಳೇ ಹೊರತು ಇವರು ಏನು ಹಳೆಯ ಕಾಲದ ಕಾಂಗ್ರೆಸ್ ಪಕ್ಷ ಹಳೆಯ ಕಾಲದಲ್ಲಿ ಸಮಾವೇಶ ಮಾಡಿಸ್ತೀನಿ, ಜನ ಸೇರಿಸ್ತೀನಿ, ಗಾಡಿಗಳಲ್ಲಿ ಜನ ಸೇರಿಸ್ತೀನಿ, ದುಡ್ಡು ಕೊಟ್ಟು ಸೇರಿಸ್ತೀನಿ ಅನ್ನೋದಲ್ಲ. ಇದು ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷ ಇವತ್ತು ಭಾರತ ದೇಶದಲ್ಲಿ ತಳಮಟ್ಟಕ್ಕೆ ಹೋಗ್ತಾ ಇರುವಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷ ಏನಾದರೂ ಪುನಶ್ಚೇತನಗೊಳ್ಳಬೇಕು ಅಂದರೆ ಬಿಹಾರ ವಿಧಾನಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಕಳಪೆ ಸಾಧನೆ ಮಾಡೋದು, ಕಳಪೆ ಸಾಧನೆನೇ ಮಾಡೋದು. ಅದು ಯಾವ ಇದು ಅಭಿವೃದ್ಧಿನೂ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅಭಿವೃದ್ಧಿನೂ ಆಗಲ್ಲ, ಡೆವಲಪ್ಮೆಂಟು ಆಗಲ್ಲ, ಪಕ್ಷವನ್ನು ಸಂಘಟನೆ ಮಾಡ್ಲಿಕ್ಕೆ ಆಗಲ್ಲ. ಮುಖ್ಯವಾಗಿ ಬೇಕಾಗಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮವಾದಂತಹ ಸಂಘಟನಾಕಾರ ಬೇಕು. ಸುಮ್ಮನೆ ಭಾಷಣ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ತಳಮಟ್ಟದಿಂದ ಏನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಹಕಾರಿಯಾಗಿ ನಿಂತಿರುವಂಥ ಆರ್ ಎಸ್ ಎಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಆ ರೀತಿ ಕಾಂಗ್ರೆಸ್ ಪಕ್ಷವು ಸಹ. ಬಿಜೆಪಿ ಬಂದು ಎಷ್ಟು ವರ್ಷ ಆಯ್ತು ರೀ? ಬಿಜೆಪಿ ಹುಟ್ಟಿ ಎಷ್ಟು ವರ್ಷ ಆಯಿತು? ಕಾಂಗ್ರೆಸ್ ಪಕ್ಷ ಎಷ್ಟು ಹಳೆಯ ಪಕ್ಷ, ನೆಟ್ವರ್ಕ್ ಇದೆ, ಬೇರುಗಳಿದೆ, ತಳಮಟ್ಟದ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರಿದ್ದಾರೆ. ಆದರೂ ಸಹ ಅವರನ್ನು ಬಳಸ್ಕೊಳ್ಳಕ್ಕಾಗದೆ ಇವರು ಯಾವ ರೀತಿಯಾಗಿ ಪಕ್ಷವನ್ನ ಹಾಳು ಮಾಡ್ತಾ ಇದ್ದಾರೆ, ಪಕ್ಷವನ್ನ ಏನೋ ಅವನತಿಯತ್ತ ಸಾಗಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಸ್ಪಷ್ಟ ಉದಾಹರಣೆ ದೆಹಲಿಯಲ್ಲಿ ನಡೆದಂತಹ ಚುನಾವಣೆಯ ಫಲಿತಾಂಶ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.